ನಾರದ ಮಹರ್ಷಿಲೆನ್ ತೂನಗ ಆರ್ ಮಸ್ತ್ ಕುಟಿಲ ಬೊಕ್ಕ ಚಾಣಾಕ್ಷ ತಂತ್ರೊಲೆಗ್ ಪುದರ್ ಪೋಯಿನಾರ್. ಒಂಜಿ ದಿನ ಆರ್ ಕೈಲಾಸ ಪರ್ವತಗ್ ಬರ್ಪೆರ್. ಬತ್ತುದು ಅಲ್ಪ ಸುಬ್ರಹ್ಮಣ್ಯ ದೇವೆರ್ ಬೊಕ್ಕ ಗಣೇಶ ದೇವೆರೆಗ್ ಒಂಜಿ ಪಂತೊಗು ಆಹ್ವಾನ ಕೊರ್ಪೆರ್. ನಿಕುಲೆಟ್ ಏರ್ ದುಂಬು ಇಡೀ ಭೂಲೋಕನ ಸುತ್ತುದು ಬರ್ಪೆರ ಅಕ್ಲೆಗ್ ಯಾನ್ ಎನ್ನ ಕೈಟಿಪ್ಪುನಂಚಿನ ಪರ್ಂದ್ ತಿನ್ಪಾವೆ, ಎನ್ನ ಕೈಟಿಪ್ಪುನಂಚಿನ ಫಲನು ತಿನ್ಪಾವೆ ಪಂದ್. ಅಪಗ ಸುಬ್ರಹ್ಮಣ್ಯ ದೇವರ್ನ ವಾಹನ ಎಂತು ಮೈರ್ ಅತನ ನವಿಲು, tulu ಭಾಷೆಡ್ ಮೈರ್ ಪನ್ಪೆರ್. ಉಂದೆಟ್ ಆರ್ ಬರ್ತದ್ ಆರ್ ಇಡೀ ಲೋಕನ್ ಸುತ್ತರೆಗ್ ಪೋಪೆರ್. ಆ ಪೊರ್ತುಗು ಗಣೇಶ ದೇವೆರ್ ಒಂತೆ ಆಲೋಚನೆ ಮಲ್ತುದು ಎಂಕ್ ಎನ್ನ ಅಪ್ಪೆ ಅಮ್ಮನೆ ದೇವೆರ್ ಪಂದ್ ಅಕ್ಲೆನ್ ಸುತ್ತುವೆರ್. ಆತ್ ಪೊರ್ತುಗು ಸುಬ್ರಹ್ಮಣ್ಯ ದೇವೆರ್ ಬತ್ತ್ ತೂನಗ ಆ ಫಲ ಅತ್ತನ ಆ ಪರ್ಂದ್ ಗಣೇಶ ದೇವರನ ಕೈಟ್ ಇಪ್ಪುಂಡು. ಕೋಪ ಬತ್ತುದು ಆರ್ ಈ ಒಂಜಿ ಮಲೆಕ್ ಬರ್ಪೆರ್, ಈ ಒಂಜಿ ಬೆಟ್ಟಗ್ ಬತ್ತುದು ಅಲ್ಪ ನೆಲ ಉಂತುವೆರ್. ಶಿವಪಾರ್ವತಿ ದೇವೆರ್ ಬತ್ತುದು ಕೇನುವೆರ್, ಅಯ್ಯೋ ಜ್ಞಾನದ ಅತನ ಗೇನದ ಫಲೋ ಈ ಫಲೋ ನೀ GnanaPazham ನೀ ಅವು ಬುಕ್ಕ palani ಆಂಡ್. ಇನಿ ಯಾನ್ tamilnaduದ ಮಾಮಲ್ಲ ಪ್ರಸಿದ್ಧ ಕ್ಷೇತ್ರ ಆಯಿನಂಚಿನ ಪಳನಿಡುಲ್ಲೆ. ಬಲೆ ಇನಿ palani ಕ್ಷೇತ್ರದ ಬಗೆಟ್ ಕೆಲವೊಂಜಿ ವಿಚಾರಣೆ ತೆರಿಯೊನ್ಗ. Palani ದಂಡಾಯುಧ ಪಾಣಿ ಪನ್ಪಿನಂಚಿನ ದೇವಸ್ಥಾನ ಪುದರ್ ಪೋತಿನ ದಾಯೆಗ್ ಪಂಡ ಒರ್ಂಬ ಪನ್ಪಿನಂಚಿನ ಸಂಖ್ಯೆಗ್. ದಾಯೆ ಪಂಡ ಮುಲ್ಪ ಒರ್ಂಬ ಬಗೆತ ಮೂಲಿಕೆಲೆಡ್ದ್ ಮುಲ್ಪದ ದೇವೆರ್ನ ಮೂರ್ತಿನ ಸ್ಥಾಪನೆ ಮಲ್ದೆರ್. ಅಂಚನೆ ಒರ್ಂಬ ಗ್ರಹಕುಲೆನ ಮುಲ್ಪ ಕರುಣೆ ಉಂಡು, ಕೃಪೆ ಉಂಡು ಪನ್ಪಿನಂಚಿನ ಪುದರ್. ಐತೊಟ್ಟಿಗೆ ಜೀವ ಪನ್ಪಿನವು ಪೋನಗ ನಮಕ್ ಗೊತ್ತುಂಡು ಒರ್ಂಬ ರಂಧ್ರಲೆಡ್ ಪೋಪುಂಡು ಆ ಪ್ರಾಣವಾಯು ಪನ್ಪಿನವು. ಐತೊಟ್ಟಿಗೆ 18 ಜನ ಸಿದ್ಧರ್ ಮುಲ್ಪದ ಮೂರ್ತಿನ ಸ್ಥಾಪನೆ ಮಲ್ತಿನಾರ್ ಸಿದ್ಧ ಬೋಗರ್ ಪಂದ್. 18 ಜನ ಸಿದ್ಧರ್ನ ಆಶೀರ್ವಾದಲ ಮುಲ್ಪ ಉಂಡು ಪನ್ಪಿನಂಚಿನ ಪಾತೆರೊಡು ಈ ಒಂಜಿ ಕ್ಷೇತ್ರ ಮಸ್ತ್ ಮಲ್ಲ ಮಲ್ಲ ಸೀಕ್ ಸೊಡಂಕ್ಲೆಗ್ ಮುಲ್ಪ ಪರಕೆ ಪಂಡ ಗುಣ ಆಪುಂಡು ಪನ್ಪಿನಂಚಿನವು. ಅಂಚನೆ ನಿಕ್ಲೆಗ್ ಗೊತ್ತುಪ್ಪು ದಂಡಾಯುಧ ಪಾಣಿ ಮುರುಗನ್ ದೇವಸ್ಥಾನ ಇಂಚಿನ ಉಂಡು. tamilnaduದಕ್ಲೆಗ್ ಮಲ್ಲ ಒಂಜಿ ಕ್ಷೇತ್ರ, ಮಸ್ತ್ ಅಂತ ಪುದರ್ಲ ನಿಕ್ಲೆ ಕೇಂದಿಪ್ಪರ ಮುರುಗನ್ ಪಂದ್. ಉಂದು ಈ ಕ್ಷೇತ್ರದ ಒಂಜಿ ಮಲ್ಲ ಕಾರಣಿಕ ಅಂದ್ ಪಂಡ ರಡ್ಡ್ ಪಾತೆರ ಇಜ್ಜಿ.
tamilnadu ದ ದಂಡಾಯುಧಪಾಣಿ ಸ್ವಾಮಿ ತಿರುಕೋವಿಲ್ ಪಳನಿ ಪಳನಿ ಅಡೆಗ್ ಪೋದಿತ್ತುಂಡ ಅಭಿಷೇಕ ಪಂಚಾಮೃತ ಐನ್ ದೆತೊನ್ರೆಗ್ ನಮ ಏಪಲ ಮರಪರೆಗ್ ಬಲ್ಲಿ. ಪಂಚಾಮೃತ ಪನ್ಪಿನವು ಐನ್ ಬಗೆತ ಅಂಶಲೆನ್ ಪಾಡ್ದ್ ಮಲ್ತಿನಂಚಿನ ಒಂಜಿ ತೆನಸುಂದು ಪನೊಲಿ. ನೆಟ್ಟ್ ನಿಕ್ಲೆಗ್ ತೂಲೆ ಪರ್ಂದ್, ವಾಳೆಪಳಂ, ನಾಟು ಚಕ್ಕರೆ ಪಂಡ ಬೆಲ್ಲ, ಐತೊಟ್ಟಿಗೆ ಪೆರಿಚಾಂಬಳಂ, ಐಟ್ ಖರ್ಜೂರ ಪಾಡ್ದೆರ್, ಏಲಕ್ಕಿ, ತೇನ್ ಪಂಡ ನೆಯ್, ದೊಡ್ಡದ ನೆಯ್, ಕರ್ಕಂಡ್, ಕಲ್ಸಕ್ಕರೆ ಬೊಕ ನೆಯ್. ಬೊಕ ನೆಟ್ಟ್ ಅಕುಲು ಪಾಡುನಂಚಿನ ಪರ್ಂದ್ ಅತ್ತ್ಂಡ ವಾಳೆಪಳಂ ಎಂಚಿನ ಉಂಡು ಅವು ಮಸ್ತ್ ಪ್ಯೂರ್. ಅಂಚನೆ ಅವು ಅಲ್ಪನೆ ಅಕುಲು ಮಲ್ತಿನವು ಪಂಡ ಕೈತಲ್ಡ್ ಒಂಜಿ ಗ್ರಾಮಡ್ ದೆತೊನುವೆರ್. ಅಂಚನೆ ನಾಟು ಸಕ್ಕರೆ ಬೆಲ್ಲ ಎಂಚಿನ ಮಲ್ಪುವೆರ್ ಅವು ಒವುಲ ಕೆಮಿಕಲ್ ಪಾಡಂದಿನವು.
ಎಂಚ ಉಲ್ಲರ್ ಮಾತೆರ್ಲಾ? ಉಂದು ತೂಲೆ, ಎಂಜಾಯ್ ಮಲ್ಪುಲೆ, ತೂಲೆ, ಎಂಜಾಯ್ ಮಲ್ಪುಲೆ.